ನೋಡಿ, ಅಕ್ಕಿಯನ್ನು ಫ್ರೈ ಮಾಡ್ತಾ ಇದ್ದಾರೆ.
ಮಳೆ ಸಹ ಬರ್ತಾ ಉಂಟು ನೋಡಿ.
ಹೌದು, ಮಳೆ.
ಮಳೆಗೆ ಇಲ್ಲಿ ಉರಿಯುದು.
ಉರಿಯುದು. ಈ ಮಳೆಗುಂಟಲ್ಲ ಇಲ್ಲಿ ಎಂತ ಇಲ್ಲಿ ಚಳಿ ಕಾಯಿಸ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ. ಗಾಳಿ ಉಂಟು ಭಯಂಕರ. ಕಜ್ಜಕ್ಕಿ ನೋಡಿ, ಉಂಡೆ ಎಲ್ಲ ಮಾಡ್ತಾ ಇದ್ದಾರೆ, ಅಕ್ಕಿ ಉಂಡೆ. ಹಾಗೆ ಮಳೆಗೆ ಬಿಸಿ ಬಿಸಿ ಉಂಡೆ. ಈಗ ಇವತ್ತು ನಮಗೆ ಕೊಲ್ಲತಾರು ಮೀನು ಉಂಟಲ್ಲ, ಸಿಲ್ವರ್ ಫಿಶ್, ಅದು ತಂದಿದ್ದಾರೆ. ಅದರದ್ದು ಗ್ರೇವಿ. ನಮ್ದೆಲ್ಲ ಊಟ ಆಯ್ತು. ಇದು ಗ್ರೇವಿ ಮತ್ತೆ ಸ್ವಲ್ಪ ಫ್ರೈ ಮಾಡಿದ್ದಾರೆ, ಬಾಳೆ ಎಲೆಯ ಫ್ರೈ ಇದು, ಎಣ್ಣೆ ಹಾಕದ್ದು ನೋಡಿ. ಇನ್ನು ಕೊಲ್ಲತಾರು ಒಂದೊಂದು ಮೀನು ಇವರಿಗೆ. ಒಂದು ಬೆಕ್ಕು ತಿನ್ನುದಿಲ್ಲ ಹಸಿ, ಇವರು ಹಸಿ ತಿನ್ನುದಿಲ್ಲ. ಹಾಕಿ ಹಾಕಿ. ಇದು ಬೆಳಿಗ್ಗೆ ರಪ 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 ಹಾಕ್ಬೇಕು ಇವರು, ನೀವು ಸ್ಲೋ ಹಾಕಿದ್ರೆ ಆಗುದಿಲ್ಲ.
ಇದು ಒಟ್ರಾಸಿಗೆ ತಿಂತದೆ ಅಂತ. ಈಗ ಈಗ ಬೇಡ ಬೇಡ. ಈಗ ಅದು ಸಹ ಬಿಟ್ಟು ಅದು ಸಹ ತಿನ್ಲಿಲ್ಲ.
ತಿಂತದೆ, ಅದಕ್ಕೆ ಸ್ವಲ್ಪ ಹೊತ್ತು ಬೇಕು. ನೋಡಿ, ಇವತ್ತು ನೆಕ್ಸ್ಟ್ ಡೇ. ನಿನ್ನೆ ಫುಲ್ಲು ಮಳೆ. ಇಲ್ಲಿ ಪಾತೆ ನೋಡಿ, ಚಿಟ್ಟೆ. ಯಪ್ಪಾ, ಇದೆಂತ ಹೀಗೆ ಫುಲ್ಲು ಹಾರ್ತಾ ಉಂಟು ಇಲ್ಲೆಲ್ಲ ನೋಡಿ. ಅಂತ ಅದು ರಾತ್ರಿ ಒಂದು ಲೈಟಿಗೆ ಬರ್ತದೆ.
ಅದು ಈಗಲೇ ಅದು ಎದ್ದಿದೆ ಅಂತ.
ನೋಡಿ ಎಷ್ಟುಂಟು ಬೆಕ್ಕು ನೋಡಿ. ಅದು ಕಚ್ಚುತ್ತದ?
ಇಲ್ಲ, ಅದು ಇದಲ್ಲ, ಅದು ಚಿಕ್ಕದೆಲ್ಲ ಎಲ್ಲ ಇದು ಚಿಕ್ಕ ಚಿಕ್ಕದು ಪಾತೆ.
ರಾಶಿ ರಾಶಿ ಎಲ್ಲ ಹಾರ್ತಾ ಉಂಟು ಈಗ.
ಅಬ್ಬಾ, ಎಷ್ಟು ಆಗಿದೆ ಗೊತ್ತುಂಟ ಇಲ್ಲಿ?
ಎಂತ?
ಎಷ್ಟು ಬಂದಿದೆ, ಆಗ್ಲೇ ಬರ್ತಾ ಉಂಟು.
ಎಂತ?
ಪಾತೆ.
ಅಲ್ಲಿಂದ ಬರುದಾ?
ಅಲ್ಲ, ಅಲ್ಲಿಂದ ಬಂದು ಇಲ್ಲಿ ಸ್ಟಾಪ್ ಆಗ್ತದೆ ಈಗ.
ಹಾ, ಹಾರು ಅಲ್ಲಿ ನಿಂತಿದ.
ಅಲ್ಲಿ ಉಂಟು.
ಹಾ, ರಾತ್ರಿ ಲೈಟ್ ಆನ್ ಮಾಡುವಾಗ ಓಡಿ ಬರ್ಲಿಕ್ಕೆ.
ಅದು ಓಡಿ ಬರುದು ಹೇಗೆ?
ಹಾ, ಹಾರಿ ಹಾರಿ ಬರ್ಲಿಕ್ಕೆ. ನೋಡಿ, ಇಲ್ಲಿಂದ ರಾಶಿ ರಾಶಿ ಅಲ್ಲಿಂದಲೇ ಓಡುದು, ಹಾರುದು. ನೋಡಿ, ಇದು ಬಂಗುಡೆ ಮೀನನ್ನು ಚಾಕ್ಲೇಟ್ ರೀತಿಯಲ್ಲಿ ಕಟ್ಟಿ ಮೀನು ಫ್ರೈ. ಎಣ್ಣೆ ಹಾಕ್ಲಿಕ್ಕಿಲ್ಲ, ಈ ರೀತಿ ಮೀನು ಫ್ರೈ. ಮಸಾಲೆ ಎಲ್ಲ ಆಚೆ ಆಗಿದೆ. ಇದು ಎರಡು ಲಕ್ಕಿಗೆ ಮತ್ತೆ ನಮ್ಮ ಬೆಕ್ಕಿಗೆ, ನಾಯಿಗೆ ಮತ್ತೆ ಬೆಕ್ಕಿಗೆ ಆಚೆ ಎರಡು ಇದು. ಇದೆಲ್ಲ ಅದರಲ್ಲಿ ಫ್ರೈ ಮಾಡ್ಲಿಕ್ಕೆ. ಈ ಮಳೆಗೆ ಬಂಗುಡೆ ಮೀನಿನ ಫ್ರೈ. ಯಾರಿಗಾದ್ರೆ ಎಣ್ಣೆ ಬೇಡದಿದ್ರೆ, ಸ್ವಲ್ಪ ಸಹ ಇಲ್ಲ ಇದಕ್ಕೆ ಎಣ್ಣೆ ಅಂದ್ರೆ ಮಸಾಲಕ್ಕೆ ಬೇಡ ಅಂತಾದ್ರೆ ಈ ರೀತಿ ಕಟ್ಟಿ ಫ್ರೈ ಮಾಡ್ಬೋದು.
ಎಣ್ಣೆ ಸ್ವಲ್ಪ ಕೂಡ ಹಾಕ್ಲಿಲ್ಲ. ಓಹೋ, ಎಲ್ಲ ಬೀಳ್ತವೆ ಈಗ ಮತ್ತೆ. ಹಾ, ಇದು ಮಳೆ ಕೂಡ ಬೀಳ್ತದೆ.
ಆಚೆ ಗಾಳಿ
ಭಯಂಕರ ಮಳೆ ಈಗ.
ಅಲ್ಲಿ ಬಾಗಿಲೆಲ್ಲ ಹಾಕಿದ ನೋಡ್ಬೇಕಲ್ಲ.
ನೋಡಿ, ಇಲ್ಲೆಲ್ಲ ನೀರು ನೋಡಿ ಅಂತ ನೋಡಿ,
ಎಲ್ಲ ಮನೆ ಒಳಗೆಲ್ಲ ನೀರೇ, ಇದು ಟೈರ್ ಅದೆಲ್ಲ ಉದ್ದೆ.
ಎಲ್ಲ ನೀರು ಬಂದಿದೆ. ಅಲ್ಲೆಲ್ಲ ಬೆಳಕು ಬೆಳಕಾಗಿದೆ, ಎಂತ ಬಿದ್ದಿದೆ ಗೊತ್ತಿಲ್ಲ ಅಲ್ಲಿ. ಬಾಳೆ ಇದು, ಬಾಳೆದ್ದು ಬಾಳೆ ಮರವೇ ಬಿದ್ದಿದೆ ಅಂತ, ಬಾಳೆ ಗಿಡ ಅಲ್ಲ.
ಅಲ್ಲಿ ಇದು ಬಿದ್ದಿದೆ ಅಂತ ಆ ಗೊನೆ ಎಲ್ಲ ಬಿದ್ದಿರ್ಬೇಕು. ಅಲ್ಲಿ ಎಂತ ಬಿದ್ದಿದೆ ಅಂತ ಗೊತ್ತಿಲ್ಲ, ಎಂತ ಬಿದ್ದಿದೆ ಅಂತ ಗೊತ್ತಿಲ್ಲ.
ಅಲ್ಲೆಲ್ಲ ಬೆಳಕು ಬೆಳಕುಂಟು, ಖಾಲಿ ಖಾಲಿ. ಹಾ, ಈಗೊಂದು ಗಾಳಿ ಬಂತು, ಬಿರುಗಾಳಿಯ ಚಂಡಮಾರುತವ ಯಾವುದೋ ಒಂದು ಗಾಳಿ ಬಂತು ಈಗ, ಭಯಂಕರ.
ಎಂತ ಒಂದು ಚಂಡಮಾರುತ ಅದು. ಚಪ್ಪಲ್ ಜಾರ್ತದೆ ಭಯಂಕರ.
ಹೌದು ಹೌದು, ಈಗ ಚಪ್ಪಲ್ ಜಾರ್ತದೆ.
ಹೌದು, ಈಗ ಭಯಂಕರ ಆಗ್ತದೆ ಇಲ್ಲಿ ಬಿದ್ದು
ಹಾಗೆ ಸ್ವಲ್ಪ ಈಗ ಸ್ವಲ್ಪ ಮಳೆ ಬಿಟ್ಟಿತ್ತು, ಮಳೆ ಬಿಡುವಾಗ ಹೋಗ್ಲಿಕ್ಕೆ ಖುಷಿ ತೋಟಕ್ಕೆ.
ಜಾರ್ತದೆ.
ಗಾಳಿ ಸ್ವಲ್ಪ ಉಂಟು, ಮಳೆ ಬರ್ತಾ ಇಲ್ಲ ಈಗ. ಎಂತ ಹಾ ಗಾಳಿ ಈಗ ಎಂತ ಬಿದ್ದು
ಎಂತ ಬಿದ್ದಿದೆ ನೋಡುವ. ಕಡಿಮೆ ಆಗ್ತದೆ, ಇಲ್ಲಿ ಬಿದ್ದು ಹೋಗಿದೆ.
ಭಯಂಕರ ಗಾಳಿ ಈಗ ಸ್ವಲ್ಪ ನಿಂತಿದೆ. ಹಾಗೆ ಎಂತ ಬಿದ್ದಿದೆ ನೋಡ್ಬೇಕೀಗ.
ಅಲ್ಲೆಲ್ಲ ಬಿದ್ದುಂಟು. ಮಳೆ ಬಿಟ್ಟಿದೆ, ಗಾಳಿ ಎಲ್ಲ ನಿಂತಿದೆ. ಆಗ ಮೆಲ್ಲ ಬಂದದ್ದು ನಾವು. ಭಯಂಕರ ಸೌಂಡು ಕೇಳ್ತಾ ಉಂಟು. ಎಂತದು? ಹಾ, ಎಲ್ಲ ಬಿದ್ದಿದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ ಅವಸ್ಥೆ.
ಬೊಳ್ಳ ಭಯಂಕರ ಬಂದಿದೆ. ಅಬ್ಬಾ.
ಈಗ ಸ್ವಲ್ಪ ಕಡಿಮೆ, ಆಗ ಇಲ್ಲಿ ಫುಲ್ ಇತ್ತಂತೆ.
ಕಪ್ಪೆ ಹಾರಿತು ಇಲ್ಲಿಂದ, ಡೋಂಕ್ರು ಕಪ್ಪೆ ಅಲ್ಲ ಅಲ್ಲ. ಟಮಾಟೆ ಅಲ್ಲ ಅಲ್ಲಿ ಇದು ಹೋದದ್ ನೋಡಿ, ಕೊಚ್ಚಿ ಕೊಚ್ಚಿ ಹೋಗಿದೆ ಅಲ್ಲಿ, ಅಲ್ಲಿ ಇದಾಗಿದೆ.
ಎಂತದು? ನೀರು ಬಂದ್ರೆ ಅದು ಕೊಚ್ಚಿ ಹೋಗುದು.
ಬಾ ಅಲ್ಲಿ ಅಬ್ಬ ಸೊಳ್ಳೆ, ಇದು ಕೊಚ್ಚಿ ಹೋಗಿದೆ ಅದು. ಇದು ಎಂತ ಮಣ್ಣು.
ಜಾಸ್ತಿ ಬಳ್ಳಾಯ್ತು, ಈಗ ಕಡಿಮೆ ಆಯ್ತು.
ಇದು ನೋಡಿ ಮುರಿದು ಬಿದ್ದಿದೆ ಬಾಳೆಗೊನೆ, ಬಾಳೆ ಗಿಡ.
ಈಗ ಬಿದ್ದದು
ಇವತ್ತು ನೆಕ್ಸ್ಟ್ ಡೇ ಸ್ವಲ್ಪ ಮಳೆ ಸ್ವಲ್ಪ ನಿಲ್ಲಿಲ್ಲ, ಬರ್ತಾ ಉಂಟು. ಆದ್ರೂ ನಿನ್ನೆ ಮೊನ್ನೆಗಿಂತ ಆಗ್ಬೋದು. ನಿನ್ನೆ ಒಂದು ಎಂತ ಗಾಳಿ ಚಂಡಮಾರುತ ಅಂತ ಹೇಳಿದ್ರೆ ನಿಮ್ಗೆ ಅದು ಎಂತ ಈ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗುದಿಲ್ಲ. ಇಲ್ಲಿ ನೋಡೋದು ಎಲ್ಲ ಬಾಳೆಗೊನೆಯ ಮರಗಳೆಲ್ಲ ಓರೆ ಕೂರೆ ಆಗಿದೆ ಹೋಗಿದೆ ಅಷ್ಟು ಮಳೆ ಗಾಳಿ, ಗಾಳಿ ಚಂಡಮಾರುತದ ಗಾಳಿ. ವ್ಲಾಗ್ ಅರ್ಧ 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 ಮಾಡಿದ್ವಿ. ಎಷ್ಟು ದಿನದ ವ್ಲಾಗ್ ಉಂಟು ಗೊತ್ತಿಲ್ಲ, ನೋಡ್ಬೇಕಷ್ಟೇ. ಬೈಂಡ್ ಹಾಕುವ ಹಬ್ಬ ಇವತ್ತು,
ಬಯಲು ಹಾಕುವ ಗಮ್ಮತ್ತು ಯಾರಂತ.
ಗಮ್ಮತ್ತ. ಬಾಯ್
ಅದಕ್ಕೆ ಎಷ್ಟು ಇರ್ತದೆ ಈಗ ಒಂದು ಬೈಂಡಿಗೆ ಇದಕ್ಕೆ?
ಯಾರು ಗೊತ್ತು?
ಹಾ, ಒಟ್ಟಿಗೆ ಅಂದದ ಅವರೇ ಕೊಟ್ಟದ.
ಗೊತ್ತಿಲ್ಲ. ಇದು ಶಾಲೆಯಲ್ಲಿ ನಾವು ಎಲ್ಲ
ನೋಡಿ, ಒಂದು ಬುಕ್ ನೋಡಿ ಇಲ್ಲಿ, LKGದು ಬುಕ್, LKGದು ಅದು ಎಂತ ಬುಕ್ ಇದನ್ನು ಬರೀಲಿಕ್ಕೆ
ಎಂತ ಬುಕ್ ಇದೆ.
ಅದೇ ಅವರದ್ದು ನೋಟ್ಸ್
ಉಂಟಾ?
ನೋಡಿ, ನಮ್ಮದು ಸಣ್ಣದು.
ಇಲ್ಲಿ ನೋಡಿ, ನೋಡಿ ಇಲ್ಲಿ.
ನಮ್ಮ ಟೈಮಲ್ಲಿ 100 ಪುಟದ
ಎಷ್ಟು ಬುಕ್ ಉಂಟು?
ಅದೆಂತದ್ದು ಇದು?
ಇದೇ ನಾಲ್ಕು ಗೆರೆಯ ಪುಸ್ತಕ ಒಂದು ನಮ್ಮ ಟೈಮ್.
ಕಾಪಿಯಾ? ಹಾ, ನೋಡಿ ಇಲ್ಲಿ ಕಾಪಿ. ಮತ್ತೆ ಬೇರೆ ಎಂತದ್ದು? ಅದು ಸಹ ಒಂದು.
LKGಗೆ ಎಷ್ಟು ಬುಕ್ಕ?
ಏನು ಏನು ಓದ್ಲಿಕ್ಕೆ ಉಂಟ, ಬರೀಲಿಕ್ಕೆ ಉಂಟಾ? ನೋಡಿ ಇಲ್ಲಿ ಆರಾಮದಲ್ಲಿ ನೋಡಿ ಒಂದು ಬುಕ್ ತಗೊಂಡು.
ಮನೆಯಲ್ಲಿದ್ದೆ ಓದುದಿಲ್ಲ, ಅರಿಬೇಡ, ಮನೆಯಲ್ಲಿದ್ದೆ ಓದುದಿಲ್ಲ, ಅವ್ರು ಶಾಲೆಯಲ್ಲಿ ಓದ್ತಾರೆ ಅಂತ.
ನೋಡಿ ಇಲ್ಲಿ ನೋಡಿ ಎಷ್ಟು ಬುಕ್ ಉಂಟು.
ಮಕ್ಕಳ ಬುಕ್ಕಿಗೆ ಬೈಂಡ್ ಇಲ್ಲಿ ಎಷ್ಟು, ಇದೆಲ್ಲದಕ್ಕೆ ಬೈಂಡ್ ಹಾಕ್ಲಿಕ್ಕೆ ಉಂಟಾ?
ಬೈಂಡ್ ಹಾಕ್ಲಿಕ್ಕಿಲ್ಲ. ರಜೆಯಲ್ಲಿ ಬರುವಾಗ ಉಂಟಲ್ಲ, ಬೈಂಡ್ ಹಾಕ್ಲಿಕ್ಕೆ ತಂದದ್ದು. ಬೈಂಡ್ ಹಾಕಿ ಕೂಡ ಆಗ್ತದೆ. ರೆಡಿ ಮಾಡ್ತದೆ.
ಎಷ್ಟು ಉಂಟು ಬೈಂಡ್ ಹಾಕ್ಲಿಕ್ಕೆ?
ಅವ ಅಲ್ಲಿ ಬಿಡುದಿಲ್ಲ ಅಂತ ನನ್ನನ್ನು.
ಅಲ್ಲಿ ಬಿಡುದಿಲ್ಲ ಅಂತೆ ಎಲ್ಲ.
ಅವನಿಗೆ ಅಲ್ಲ, ಇದು ಹೀಗೆ ಮಧ್ಯದಲ್ಲಿ ಬಂದ್ರೆ ಎಂತ ಆಗುದಿಲ್ಲ.
ನೋಡಿ ಇಲ್ಲಿ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಅದೆಂತ ಆಗುದು? ಆ ಸರಿ ಆಗ್ತದೆ ಅದೆಲ್ಲ ತಗೊಂಡು.
ಅಲ್ಲಿ ಚಟ್ನಿ ಆಯ್ತು.
ಅವನು ಬೇರೆ ಬುಕ್ ಕೊಡು ಕೊಡು ಕೊಡು.
ಹೀಗೆ ಹೀಗೆ ಆಗ್ತದೆ.
ಇಲ್ಲ,
ಈಗ ಹಿಂದಿ ಓದು. ಇದು ಬೇಕು ಮತ್ತೆ ಇದು
ನಂಗೆ
ಈಗ ಇದು ನೋಡಿ, ಇದು ನೋಡಂತೆ.
ಹೇಳಿದ್ದು ಕೇಳಂದ್ರೆ ಒಳಗೆ ಹಾಕುದು.
ಇದು ಬೇಡ ನಂಗೆ.
ಹಾ, ಎರಡು ಚಂದ ಉಂಟು ನೋಡು.
ಅದು ಯಾಕೆ? ಅದು ಚಂದ ಉಂಟು ನೋಡು.
ಈಗ ನೋಡಿ, ಇದ್ರಲ್ಲಿ ನೋಡು.
ಬೇಡ,
ಈಗ ಅದು ಬೇಡ ಅಂತೆ.
ಡಿಸೈನ್ ಎಲ್ಲ.
ಅದು ಡಿಸೈನ್ ಚಂದ ಇಲ್ಲ.
ಡಿಸೈನ್ ಸ್ವಲ್ಪ ಚಂದ ಇಲ್ಲ ಹಾಗೆ.
ಇದು ಬೇಡ.
ಇಲ್ಲ ಉಂಟು.
ನಾನು ಹೇಳಿದೆ ಅದು
ಹಿಂದಿಯಲ್ಲಿ ಉಂಟು.
ಇದುವೇ ಹಿಂದಿ, ಮತ್ತೆ
ಹಿಂದಿ ಭಾಷೆ ಅಂತ.
ಹಾ,
ಯಾವುದು?
ಬುಕ್ ಬಿಚ್ಚಿ ಓಪನ್ ಮಾಡು, ಮೆಲ್ಲ ಬಿಡಿಸು.
ಎಂತದು?
ಕನ್ನಡ, ಕನ್ನಡ,
ಕನ್ನಡ ಅಲ್ಲ ಅದು,
ಕನ್ನಡವಾ?
ಎಂತದು?
ಕನ್ನಡ.
ಕನ್ನಡ ಬುಕ್ ಹೇಳುದು ಅವನು. ಅದು ಕನ್ನಡವಾ?
ಅದು ಕನ್ನಡವಾ?
ಇಲ್ಲಿಂದ ಇಲ್ಲಿಂದ ಈಗ ಆಗಬೇಕು.
ಹಾ ಹಾ,
ಅದು ಕನ್ನಡ ಅಲ್ಲವಾ, ಅದು ಇಂಗ್ಲಿಷ್. ಕನ್ನಡ ಈಚೆಯಲ್ಲಿ ಉಂಟು, ಕನ್ನಡ ಇಲ್ವಾ ಅಂತ.
ಇದು ಇಂಗ್ಲಿಷ್.
ಆ ಇಂಗ್ಲಿಷ್,
ಇಂಗ್ಲೀಷ್, ಇಂಗ್ಲೀಷ್ ಅದು ಇಂಗ್ಲೀಷ್.
ಇದು
ಅದೆಲ್ಲ ಇಂಗ್ಲಿಷ್ ಬುಕ್. ಕನ್ನಡ ಬುಕ್ ನಾನು ಮತ್ತೆ ತೋರಿಸ್ತೇನೆ. ಹಿಂದಿ ಬುಕ್
ಅದು ಇಂಗ್ಲೀಷ್.
ಟ್ರೈನ್. ಇದು ಇಲ್ಲಿ ಟ್ರೈನ್ ಉಂಟು.
ಕನ್ನಡ
ಎಂತ ಉಂಟು?
Train, train.
train ಉಂಟಾ? ಅದೇ ಟ್ರೈನಾ?
ಆ ಬೆಕ್ಕಿ ಎಂತ ಅಂತೆ?
ಬೇಕಿ ಕೇಳು ಎಂತ ಹಿಂದಿ ಇಂಗ್ಲಿಷ್ ಅಂತ.
ಹೋಗುದು. ಎಂತ ಬೇಕು ಕೇಳೋದಕ್ಕೆ?
ಎಂತ ಬೇಕಲ್ಲ?
ಎಂತ ಬೇಕು ಬಿಲ್ಲ?
ಯಾಕೆ
ಎಂತ ಬೇಕು? ಮೀನು ಬೇಕು ಅಂತ ಹೇಳು ಬೇಗ. ಅವನು ಮೀನು ತಂದು ಕೊಡ್ತಾನೆ. ಫಿಶ್ ಬೇಕು ಅಂತ ಹೇಳು ಬಿಲ್ಲ. ಫಿಶ್ ತಂದು ಕೊಡ್ತೀಯಾ ನೀನು? ಹಾ
ತೋಡಿಗೆ ಹೋಗೋಣ, ಫಿಶ್ ಉಂಟಲ್ಲಿ.
ಇಲ್ಲ, ಗೊತ್ತಿಲ್ಲ ನನಗೆ,
ಹಾ, ಗೊತ್ತಿಲ್ಲ.
ಅವನಿಗೆ ಬೀಚಿಗೆ ಕರ್ಕೊಂಡು ಹೋಗ್ಬೇಕಂತೆ ಹೆಚ್ಚು.
ಗೊತ್ತಿಲ್ಲ.
ಬೀಚ್ ಅಂದ್ರೆ ತೋಡು.
ಅಲ್ಲಿ ತೋಡಿಗೆ,
ಇದು ನೀವು
ತೋಡಿಗೆ ತೋಡಿಗೆ.
ನಮ್ಮ ಮನೆ ಬೀಚ್ ತೋಡು, ತೋಡಿಗೆ ಕರ್ಕೊಂಡು
ನಂಗೆ ಬೀಚಿಗೆ ಬಿಟ್ಟು ಹೋಗ್ತಿ.
ನಾನು ಬಿಟ್ಟು ಹೋಗುದು ನಿನ್ನನ್ನು.
ಹೋಗ್ಲಿಕ್ಕೆ ಉಂಟು ಈಗ.
ಬಿಟ್ಟು ಹೋಗ್ಬೇಕಾ?
ನೀನು ನನ್ನ ಬಿಟ್ಟು ಹೋಗ್ತಿ.
ಬರ್ತೀಯಾ ನೀನು? ಬರ್ತೀಯಾ ಬೀಚಿಗೆ?
ನಾನು ಹೋಗ್ತೇನೆ
ಬೀಚಿಗೆ.
ಬರ್ತೀಯಾ? ಓ ಬಿಲ್ಲ,
ಆಟಲಿಕ್ಕೆ.
ಅಲ್ಲ, ಅಲ್ಲಿ ಇಲ್ಲಿ ಇಲ್ಲಿ
ಯಾರದು ಮಾನವ ಇಷ್ಟು ಕುಳ್ಳನಾಗಿದ್ದಾನೆ? ಆಕಾಶದಿಂದ ಬಂದದ್ದ ಬಿಲ್ಲ? ಆಕಾಶದಿಂದ ಬಂದದ್ದ ಈ ಮಾನವ?
ಅವನ ಕೂದಲು ಬಾಚಲಿಲ್ವಾ?
ಹ? ಹ?
ಯಾರು ಬಾಚಲಿಲ್ಲ ಹಾಗೆ
ಅದು ಬಾಜು ಬೇಡ ನಿಮ್ಗೆ.
ಹಾ, ಇದು ಟರ್ಪಲ್ ಉಂಟಲ್ಲ, ನಾವು ಟರ್ಪಲ್ ಹೇಳುದು, ಇದು ಟರ್ಪಲ್ ಅಲ್ಲ, ಇದು ವಿಡ್ ಮ್ಯಾಟ್ ಉಂಟಲ್ಲ, ಇದು ಬ್ಲ್ಯಾಕ್ ಇದು. ಇದೆಂತ ಅಂತ ಹೇಳಿದ್ರೆ, ನೀವು ಯಾರಾದ್ರೂ
ಈಗ ಅಲ್ಲಿ ಅಜ್ಜಿ ಹೋಗಿದ್ದ ಚಪ್ಪಲಿ.
ಇದು ಹಾಕುವ ಪ್ಲಾನ್ ಅಲ್ಲಿ ಇದ್ರೆ ಈ ರೀತಿಯ ಮ್ಯಾಟ್ ನೀವು ಹಾಕುವಾಗ ಅದರ ಒಳಗೆ ಬರ್ತದಲ್ಲ, ಈ ಮ್ಯಾಟ್ನ ಒಳಗೆ ಬರ್ತಲ್ಲ ಅಂಗಳ, ಅಲ್ಲಿ ನೀರು ಅಂದ್ರೆ ಗುಂಡಿ ಗುಂಡಿ ಇರುವಾಗಿದ್ರೆ ಮಳೆ ಬರುವಾಗ ಕಷ್ಟ. ಯಾಕಂತ ಹೇಳಿದ್ರೆ ಅಲ್ಲಿ ಕಾಲಿಟ್ರೆ ಜಾರಿ ಬೀಳ್ತಾರೆ. ನನ್ನಮ್ಮ ಬಿದ್ದಿದ್ದಾರೆ ನಿನ್ನೆ. ಇದು ಗುಂಡಿ ಒಂದು ಇತ್ತು, ಅಲ್ಲಿ ನೀರು ತುಂಬಿತ್ತು, ಹಾಗೆ ಸ್ಲಿಪ್ಪರ್ ಹಾಕಿ ಜಾರಿದೆ. ಹಾಗೆ ಹಾಕುವಾಗ ನೋಡಿಕೊಂಡು ಹಾಕಿ, ಒಂದು ಗುಂಡಿ ಗುಂಡಿ ಇದ್ರೆ ಎಲ್ಲ ಅದಕ್ಕೆ ಮಣ್ಣೆಲ್ಲ ಹಾಕಿ, ಇದು ಕಲ್ಲೆಲ್ಲ ಹಾಕಿ, ಮತ್ತೆ ಈ ಮೇಲಿನ ಈ ಟರ್ಪಲನ್ನು ಹಾಕಿ.
ಅದು ಎಕ್ಸ್ಟ್ರಾ ಪಾಸ್ ಹಾಕಿದ್ದು ನೋಡಿ ಮೊನ್ನೆ, ಆ ಸೈಡ್ ಎಲ್ಲ ಕವರ್ ಮಾಡಿದ್ದು ಈ ರೀತಿ. ಮತ್ತೆ ಹೂವಿನ ಗಿಡಗಳನ್ನೆಲ್ಲ ಸೈಡ್ ಇಟ್ಟಿದ್ದೇವೆ, ನೀರು ಜಾಸ್ತಿಯಾಗಿ ಕೊಳೆತು ಹೋಗ್ತದೆ ಅದಕ್ಕೆ. ನೋಡಿ ಈ ರೀತಿ ತಪ್ಪಿ ತಪ್ಪಿ ಹಾಕಿದ್ದು.
ಅದೇನು?
ಎಲ್ಲೆಲ್ಲಿ ಗೊತ್ತಿಲ್ಲದೆಲ್ಲ ಗೊತ್ತಿಲ್ಲದಲ್ಲ ಅದೆಲ್ಲ ಸುಸ್ತು ಸುಸ್ತಾಗಿ ಇಲ್ಲೆಲ್ಲಿ ಎಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಆಗಿ ಇಲ್ಲಿ ಒಳಗೆಲ್ಲ ಹಾಕ್ಲಿಕ್ಕಿತ್ತಲ್ಲ, ಅದೆಲ್ಲ ಇಲ್ಲವೇ ಇಲ್ಲ ಪೀಸ್.
ಉಲ್ಟಾ ಪಲ್ಟಾ ಆಗಿದೆಲ್ಲ. ಲಾಸ್ಟ್ ಲಾಸ್ಟ್ ಆಗುವಾಗ ಆಗ್ತದೆ ನೋಡಿ, ಬೈಂಡ್ ಹಾಕಿ ಹಾಕಿ. ಫಿಶ್ ಉಂಟಾಗಿದೆ.
ಅದು ಗೊತ್ತಿಲ್ಲದೆ ಹೀಗೆ ಹಿಡ್ಕೊಂಡು ಕಟ್ ಮಾಡಿದ್ದು. ನರಿಯ ಮದುವೆಗೆ ಹೋಗಿ ಬಂದಾಗಿದೆ, ಈಗ ವಾಪಸ್ ಇನ್ನೊಂದು ನರಿಯ ಮದುವೆ ಉಂಟಾ ಅಂತ. ಬಿಸಿಲು ಮಳೆ ಬರ್ತಾ ಉಂಟು.
ನಮಗೆ ಈ ಸಲ ನರಿಯ ಮದುವೆ ಮಾತ್ರ.
ಹೌದು.
ಇದು ಉಂಟಲ್ಲ, ಇದು ಎಂತದು ಪಣೆ ಅಂತ ಹೇಳುದು ಇದಕ್ಕೆ, ಕೆರಂಚಲು ಪರಂಬು ಪಣೆ.
ಕೊರಂಬು ಬೇರೆ ಬೇರೆ ಹೆಸರುಂಟು, ಪಾನೋಲಿ.
ಪಣೋಲಿ ಇದು ಉಂಟಲ್ಲ, ಇಲ್ಲಿ ಇದರ ಇದು ಎಂತದು ಬೂರಲ್ಲಿ ಉಂಟು ಅದರ ಗಿಡ.
ಮತ್ತೆ
ಗದ್ದೆಯಲ್ಲಿ ನೇಜಿ ತೆಗಿತಾರಲ್ಲ, ಮೊದಲೆಲ್ಲ ಪ್ಲಾಸ್ಟಿಕ್ ಒಂದು ಒಂದೇ ಇರಲಿಲ್ಲ, ಇದನ್ನೇ ಪಣೆಯನ್ನೇ ತಗೊಂಡು ಹೋಗ್ತಿದ್ರು. ಈಗ ಇಲ್ಲ. ಈಗ ನೋಡಿ, ಗದ್ದೆಯಲ್ಲಿ ಅದು ಇದ್ರೆ ಕೂಡ ಯಾರಾದ್ರು ಇದು ಉಂಟು, ಎಂತದ್ದು ಪ್ಲಾಸ್ಟಿಕ್ ಇದೊಂದು ಬರ್ತದೆ ನೋಡಿ, ಪ್ಲಾಸ್ಟಿಕ್ ಇದು ಅದೇ ಇರುದು. ಈಗ ನೋಡ್ಲಿಕ್ಕೇ ಇಲ್ಲ, ಇದು ಭಾರಿ ಅಪರೂಪ. ಒಂದೊಂದೇ ಇದು ಇಷ್ಟು ದೊಡ್ಡದಿರ್ತದೆ ಎಲೆ, ಅದನ್ನು ಕಟ್ಟಿ ಕಟ್ಟಿ ಹೀಗೆ ಮಾಡುದು. ನಮಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತದ್ದು. ಈ ರೀತಿ ಮಾಡ್ತಾರೆ ನೋಡಿ, ಎಷ್ಟು ಚಂದ ಉಂಟು. ಒಳಗೆಲ್ಲ ನೀರು ಬೀಳುವುದೇ ಇಲ್ಲ, ಸ್ವಲ್ಪ ಕೂಡ ಬೀಳುದು.
ಸ್ವಲ್ಪ ಕೂಡ ಬೀಳುದಿಲ್ಲ ಅದರಲ್ಲಿ.
ಇಲ್ಲಿ ಹೊರಗೆ ಬೀಳ್ತದೆ, ಹೊರಗೆಲ್ಲ ಚಂಡಿ ಆಗ್ತದೆ ನೋಡಿ, ಈ ರೀತಿ ಇರ್ತದೆ.
ಫುಲ್ಲು ಕತ್ತಲಾಗಿದೆ, ಈಗ ದೊಡ್ಡ ಮಳೆ ಬರ್ತದೆ. ಹಾಗೆ ಕೆಲವರು ಕೇಳ್ತಿದ್ರು ಅದಂತೆ ಅಂತೇಳಿ. ಅದು ಮಳೆಗಾಲದಲ್ಲಿ ಕೆಲಸ ಮಾಡುವಾಗೆಲ್ಲ ಹೆಚ್ಚಾಗಿ ಹಾಕ್ತಾರೆ, ಹೆಚ್ಚಾಗಿ ಅದು ಗದ್ದೆಯಲ್ಲಿ ಹಾಕ್ತಾರೆ. ಗದ್ದೆಯಲ್ಲಿ ಕೆಲಸ ಮಾಡುವಾಗ ನಾವು ಹೀಗೆ ತೋಟಕ್ಕೆಲ್ಲ ಹೋಗುವಾಗ ಹಾಕ್ತೇವೆ, ಅಪ್ಪ ಎಲ್ಲ ಹಾಕ್ತಾರೆ. ವ್ಯವಸ್ಥೆ ಮಾಡುವ, ನಿನಗೆ ಸೊಳ್ಳೆ ಕಚ್ಚದಾಗೆ ವ್ಯವಸ್ಥೆ ಮಾಡುವ. ನೋಡಿ ಇಲ್ಲಿ ಇಟ್ಟದ್ದು ಸೊಳ್ಳೆ, ಇದು ನಿನ್ನೆ ಸಂಜೆ ಇಟ್ಟದ್ದು, ರಾತ್ರಿ ಆಗುವ ಖಾಲಿಯಾಗಿದೆ. ಈಗ ಇಲ್ಲಿ ಹೋಗಿ ಮಲಗಿದ್ದಾನೆ. ನಿನ್ನೆ ಮಳೆಗೆ ಇದು ಅದರದ್ದು ತೆಂಗಿನ ಅಡಿಕೆದ್ದು ಗೆಲ್ಲು ಅದು ಬಿದ್ದಿದೆ. ಮತ್ತು ಅಲ್ಲಿ ನೋಡಿ ಅಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಬಾಳೆಗೊನೆ, ಅಂದ್ರೆ ಬಾಳೆಗೊನೆ ಬಾಳೆ ಗಿಡ ಇದಕ್ಕೆ ಬಿದ್ದದ್ದು ಬಿಸಿ ಗಾಳಿಗೆ. ಇವರು ಸೋಪು ನೀರು ಹಾಕುದು
ಇರುವೆ ಬಂದಿದೆ ಅಂತ ಸೋಪ್ ನೀರು ಸ್ವಲ್ಪ ಮತ್ತೆ ಹಾಗಂತ ತೆಗೆದ್ರೆ ಆಯ್ತು, ಸ್ವಲ್ಪ ಹೊತ್ತಾಗುವಾಗ
ಹೋಗ್ತದೆ ಇರುವೆಗಳು. ಮಂಗಮಾಯ ಈಗೆಂತ ಮಂಗಮಾಯ ಆಗ್ಲಿಲ್ವಾ ಅಂತ,
ಎಂತದು ಇರುವೆ ಎಲ್ಲ ಇರುವೆ, ಎಂತದು ಇರುವೆ ಬಂತು, ಬೇರೆ ಇರುವೆ ಅದು, ಕಚ್ಚುವ ಇರುವೆ ಅಲ್ಲ ಅದು.
ಹೊಸ ತಳಿಯ ಇರುವೆಯಾ ಅಂತ.
ಎಂತ ಬಂದ ಗೊತ್ತಿಲ್ಲ. ಈ ಸಲದ ಅರಶಿನ ಹುಡಿಯನ್ನು ಒಂದು ಸ್ವಲ್ಪ ಹುಡಿ ಮಾಡಿದ್ದು, ಮತ್ತೆ ನಾವು ಉಂಟಲ್ಲ ಎಲ್ಲ ಇಡೀ ಕೊಟ್ಟಿದ್ದೇವೆ, ಅಂದ್ರೆ ಅವರಿಗೆ ನೆಡ್ಲಿಕ್ಕೆ ಅಂತೇಳಿ. ಹಾಗೆ ಈ ಸಲದ ಅರಶಿನ ಹುಡಿನೇ ಇಲ್ಲ, ಇದು ಸ್ವಲ್ಪ ಹುಡಿ ಮಾಡಿ, ಇದು ನಮಗೆ ಮಾತ್ರ ಸ್ವಲ್ಪ ಇರುದು.
ಅರಶಿನ
ಎಂತ ಪರಿಮಳ ಗೊತ್ತುಂಟ.
ಮಂಗ ಕುಯ್ದ ಉಂಟಾ?
ಬೀಚಿಗೆ ಹೋಗ್ಲಿಕ್ಕೆ.
ಮತ್ತೆ ಹೋಗುವ.
ನೀರಿನ ಪಸೆಲ್ಲ ತಾಗಬಾರ್ದು, ಮತ್ತೆ ಹಾಳಾಗ್ತದೆ.
ಹುಡಿ ಮಾಡಿ ಆಗಿದೆ. ಎಲ್ಲ ನಮ್ಮ ಮನೇಲಿ ಇಷ್ಟು ಅರಶಿನ ಹುಡಿ ಆಗ್ತಿತ್ತು, ಈ ಸಲ ಕಡಿಮೆ. ಅಂದ್ರೆ ಎಲ್ಲ ಎಲ್ಲಿ ಯಾರಿಗೆಲ್ಲ ಅರಶಿನ ನೆಡ್ಲಿಕ್ಕೆ ಬೇಕು, ಕೊಂಬು ಬೇಕು ಎಲ್ಲರೂ ಕೊಟ್ಟಾರೆ. ಅದು ಸೀಸನ್ ಮುಗೀತು. ಅಂದ್ರೆ ಅರಶಿನ ಇನ್ನು ಆಗುದು ಸ್ವಲ್ಪ ಟೈಮ್ ನಂತರ ಅಲ್ಲ, ನೆಕ್ಸ್ಟ್ ಇಯರ್.
ಈಗ ಅಲ್ಲ, ಒಂದು ಜನವರಿ ಫೆಬ್ರವರಿ ಸಿಗ್ತದೆ
ಈ ಸಲ ನಾವು ಇಷ್ಟೇ ಉಳ್ದದ್ದು, ಒಂದು ಸ್ವಲ್ಪ ಕೊಟ್ಟಿದ್ದೇವೆ, ಇನ್ನು ಇದು ನಮಗೇನೆ. ಮತ್ತೆ ಅದು ಹೊರಗಿನ ಅರಿಶಿನ ಹುಡಿ ಎಲ್ಲ ಚಂದ ಇರುದಿಲ್ಲ.
ನಮಗೆ.
ಮತ್ತೆ ಎಂತ ಗೊತ್ತುಂಟ, ನಾವು ಅರಿಶಿನ ಕೊಂಬು ಕೊಟ್ಟು ಮತ್ತೆ ಅದನ್ನು ಅವರು ಒಣಗಿಸಿ ಡ್ರೈ ಮಾಡಿ ಎಲ್ಲ ಅವರೇ ಹುಡಿ ಮಾಡಿದ್ದಾರೆ, ಹಾಗೆ ಸಹ ಮಾಡಿದ್ದಾರೆ.
ಅದಕ್ಕೆ ನಮಗೆ ಫೋಟೋ ಸಹ ಕಳಿಸಿದ್ದಾರೆ.
ಫೋಟೋ ಕೂಡ ಕಳಿಸಿದ್ರು. ಪ್ರತಿ ವರ್ಷ ಫುಲ್ ಹುಡಿ ಮಾಡ್ತೇವೆ, ಈ ಸಲ ಸ್ವಲ್ಪ ಎಲ್ಲರೂ ಕೊಟ್ಟು ಮಾಡಿದಲ್ಲ ಹಾಗೆ. ಹೊರಗೆ ತರುವ ಅರಶಿನ ಹುಡಿ ಮತ್ತೆ ನಾವೇ ಮನೇಲಿ ಮಾಡಿದ ಅರಶಿನ ಹುಡಿ, ಪ್ಯೂರ್ ಅರಶಿನ ಹುಡಿ, ಪ್ಯೂರ್ ಅರಶಿನ ಹುಡಿ ತುಂಬಾ ಪರಿಮಳ.
ದುಡ್ಡುಂಟು ಹೊರಗೆ.
ಅಲ್ಲಿದು ಹೊರಗಿದ್ದು ಪರಿಮಳನೇ ಇಲ್ಲ ಹೊರಗಿದ್ದು. ಅದಕ್ಕೆ ಎಂತ ಹಾಕ್ತಾರೆ ಯಾರಿಗೆ ಗೊತ್ತಲ್ಲ ಹಾಗೆ. ಎಲ್ಲ ಅಂತಲ್ಲ, ಕೆಲವರು.
ಅದು ನಿಮ್ಗೆ ಉಂಟಲ್ಲ ಅಲ್ಲಿ ಕಡಿಮೆ ಬೆಲೆಗೆ ಜಾಸ್ತಿ ಸಿಗ್ತದೆ. ಅದ್ರಲ್ಲಿ ಎಂತ ಕಲರ್ ಉಂಟಂತ ಗೊತ್ತಿಲ್ಲ.
ಹೌದು ಹೌದು, ಕೆಲವೊಂದು ಹಾಗಿರ್ತದೆ. ಕಡಿಮೆ ರೇಟಿಗೆ ಸಿಗ್ತದೆ ಅರಶಿನ ಹುಡಿ, ಅದ್ರೆಲ್ಲ ಮಿಕ್ಸೇ ಇರೋದು. ಯಾವಾಗ ಯಾವಾಗ ಪ್ಯೂರ್ ಇರ್ತದೆ ನೋಡಿ, ಅದಕ್ಕೆ ಯಾವತ್ತು ರೇಟ್ ಜಾಸ್ತಿ ಇರ್ತದೆ ಹಾಗೆ. ಈಗ ಮತ್ತೆ ಕೆಲವರು ಅನ್ಕೊಂಡಿರ್ಬೋದು ಇದೆಂತದು ಅಂತ ಹೇಳಿ. ಇದು ಪಿಂಪಲ್ ಅಂದ್ರೆ ಒಂದೊಂದು ಶುರು ಆಗುದು. ಇದು ಮಾವಿನ ಹಣ್ಣು, ಮಾವಿನಕಾಯಿ ತಿಂದ್ರೆ ಸಾಕು ಬರ್ತದೆ 2-3 ದಿನ. ನಾನು ಎಷ್ಟು ನಾನು ಕಾಟು ಮಾವಿನ ಹಣ್ಣು ಮತ್ತೆ ನೆಕ್ಕರ ಮಾವಿನ ಹಣ್ಣು ತಿಂದಿದ್ದೇನೆ.
ನಾನು ಹೇಳಿದೆ ತಿನ್ನೋದು ಬೇಡ, ಪಿಂಪಲ್ಸ್ ಬೀಳ್ತದೆ ಅಂತೆಲ್ಲ, ತಿಂದದ್ದು ಯಾಕೆ?
ಅದು ಒಮ್ಮೆ ತಿನ್ನೋಕೆ ಭಾರಿ ರುಚಿ, ತಿನ್ನುವ ತಿನ್ನುವ ಅಂತ ಅನಿಸಿ ನಾನು ಎಷ್ಟು ತಿಂದೆ ಅದು ನನಗೆ ಅದು ತಿಂದ್ರೆ ಮಾತ್ರ ಜಾಸ್ತಿ. ಇಲ್ಲಿ ಇಲ್ಲಿ ಎರಡು ಉಂಟು ನೋಡಿ, ಅದು ಬಿದ್ದದ್ದು ಹಾಗೆ. ಅದು ಮತ್ತೆ ಸ್ವಲ್ಪ ತಿಂದ್ರೆ ಸರಿ ಆಗ್ತದೆ ಹಾಗೆ.
ನೋಡಿ ಮಾವಿನಕಾಯಿ ತಿಂದದ್ದು ಇಲ್ಲಿ ನೋಡಿ, ಇದು ಕಾಯಿ ನೋಡಿ, ಇಲ್ಲಿ ತಿಂದು ಇಟ್ಟದ್ದು ಹುಳಿ ಉಂಟದು.
ಹೌದು, ಭಾರಿ ರುಚಿ. ಇಲ್ಲ ಇಂಥದ್ದು ನಾನು ಉಂಟಲ್ಲ, ಇವತ್ತೊಂದು ನಿನ್ನೊಂದು ತಿಂದಿದ್ದೇನೆ. ಈಗ 1:30 ಆಯ್ತು, 1:45.
ಈಗ ತಿಂದಾಯ್ತು, ಇದ ಇಷ್ಟು ಉಳಿದಿದೆ. ಮತ್ತೆ ಇಲ್ಲಿ ನೋಡಿ, ಇದನ್ನು ತಿನ್ನೋದು ಕಾಯಿ ಉಪ್ಪು ಹಾಕಿ ಅದು ತಿಂದು ಪಿಂಪಲ್ಸ್ ಬೀಳುದು.
ಇದೊಂಥರ ರುಚಿ ರುಚಿ. ನಿಮಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.